Hi viewers, welcome to Flavour by Sheeba channel. ಇವತ್ತಿನ ಸ್ಪೆಷಲ್ಲು ಇನ್ನೊಂದು ಥರ ಮರ್ಗೆಣ್ಸಲ್ಲಿ ಚಿಪ್ಸ್ ಮಾಡೋದು. ಸಾಧಾರಣ ನೀವು ಇದೆಲ್ಲ ತಿಂದಿರ್ತೀರ, ಹಾಟ್ ಚಿಪ್ಸಲ್ಲಿ ಬೇಕ್ರಿಲೆಲ್ಲ ಸಿಗುತ್ತೆ. ಅದೇ ಥರನೇ ಟೇಸ್ಟು ನಮ್ಮ ಮನೆಗಳಲ್ಲೂ ಕೂಡ ಮಾಡ್ಕೊಳ್ಬೋದು. ಅದು ಮಾಡೋದು ಹೇಗೆ ಅಂತ ಈಗ ತೋರಿಸ್ಕೊಡ್ತೀನಿ. ಡೈಲಿ ನನ್ನ ವೀಡಿಯೋಸ್ನ ವಾಚ್ ಮಾಡ್ತಾನೇ ಇರಿ. ನೋಡಿ, ಮರ್ಗೆಣ್ಸು ತೊಗೊಂಡಿದ್ದೀನಿ. ಈ ಮರ್ಗೆಣ್ಸು ಇದು ಈ ಥರದ ಒಂದು ಪೀಸಲ್ಲೇ ಬೇಕಾದಷ್ಟಾಗುತ್ತೆ. ನಾನು ಇದು 2 ಪೀಸ್ ತೋರಿಸ್ತಾ ಇದ್ದೀನಿ ಅಷ್ಟೇ. ಇದರಲ್ಲಿ ಅರ್ಧ ಭಾಗ ಅಷ್ಟೇ ನಾನು ತೊಗೊಂಡಿರೋದು. ಅದನ್ನು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಕ್ಲೀನಾಗಿ ತೊಳೆದು ಆಮೇಲೆ ನಾನೊಂದು ಅಳತೆ ತೋರಿಸ್ತೀನಿ. ಆ ಮೆಜರಲ್ಲಿ ಅದನ್ನು ಕಟ್ ಮಾಡ್ಕೊಳ್ಬೇಕು. ಈ ಮರ್ಗೆಣ್ಸು ಸಿಪ್ಪೆ ಈ ಥರ ಈಸಿಯಾಗಿ ಬಂದ್ಬಿಡುತ್ತೆ ಸಿಪ್ಪೆ ತೆಗೆಯುವಾಗ. ಆಮೇಲೆ ಹಿಂದೆ ಮುಂದೆಲ್ಲ ಒಂಚೂರು ಕಟ್ ಮಾಡಿ ಫುಲ್ ವೈಟಾಗಿ ತೊಗೊಂಡು ಈ ಲೆವೆಲಲ್ಲಿ ಪೀಸ್ ಮಾಡ್ಕೊಳ್ಬೇಕು. ಆಯಿತಾ? ಉದ್ದ ಇಷ್ಟಿಷ್ಟು ಉದ್ದ ಇರಬೇಕು, ಒಂದೇ ಅಳತೆಲಿ ಸಿಗಬೇಕು ನಮಗೆ. ಹಾಗಾಗಿ ಸೇಮ್ ಅಳತೆಲಿ ಕಟ್ ಮಾಡ್ಕೊಳ್ಳಿ. ಅದಾದಮೇಲೆ ಅದನ್ನು ಅದರಲ್ಲೂ ಈ ಥರ ಸ್ಲೈಸಾಗಿ ಕಟ್ ಮಾಡ್ಕೊಳ್ಳಿ. ಥಿಕ್ನೆಸ್ ಇಷ್ಟಿರಬೇಕು. ಆಮೇಲೆ ಇದನ್ನು ಸಣ್ಣ ಸಣ್ಣದಾಗಿ ಈ ಥರ ಕಟ್ ಮಾಡ್ಕೊಳ್ಬೇಕು. ನೋಡಿ, ಹಿಂಗೆ ಉದ್ದಕ್ಕೆ ತೆಳುವಾಗಿ ಒಂದೇ ಸೈಜಾಗಿ ಕಟ್ ಮಾಡ್ಕೊಳ್ಳಿ. ಇದು ಕಟ್ ಮಾಡೋಕ್ಕೆ ಮಾತ್ರ ಒಂಚೂರು ಟೈಮ್ ತೊಗೊಳುತ್ತೆ ಅಷ್ಟೇ. ಅದು ಮಾಡಿ ಇಟ್ಕೊಂಬಿಟ್ರೆ ಇಮ್ಮಿಡಿಯೇಟಾಗಿ ಮಾಡ್ಬೋದು. ಇದು ಈವ್ನಿಂಗ್ ಸ್ನ್ಯಾಕ್ಸ್ಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಮನೇಲಿ ಮಾಡಿಟ್ಕೊಂಡ್ರೆ ಗೆಸ್ಟ್ ಯಾರಾದರೂ ಬರೋವಾಗ ನಮಗೆ ಏನು ಅವ್ರ ಕಾಫಿ ಜೊತೆಗೆ ಇದನ್ನ ಕೊಡ್ಬೋದು ಸ್ನ್ಯಾಕ್ಸಾಗಿ. ಮಕ್ಳಿಗೆ ತುಂಬ ಖುಷಿ, ಮನೇಲಿರೋರಿಗೆ ಒಂದೊಂದೇ ತಿನ್ಕೊಂಡು ನಡೀತಾರೆ ಮಕ್ಕಳು. ನನ್ನ ಮೊಮ್ಮಗನಿಗೆ ಭಾಳ ಫೇವ್ರೇಟ್ ಇದು. ನೋಡಿ, ಈ ಥರ ಎಲ್ಲ ಒಂದೇ ಸೈಜಾಗಿ ಕಟ್ ಮಾಡಿಬಿಟ್ಟು ಎಣ್ಣೆ ಇಡಿ, ಬಾಣಲಿಲಿ ಎಣ್ಣೆ ಇಡಿ, ಚೆನ್ನಾಗಿ ಬಿಸಿ ಆಗಬೇಕು. ಎಣ್ಣೆ ಫುಲ್ ಫ್ಲೇಮಲ್ಲಿಟ್ಟು ಚೆಂದ ಬಿಸಿ ಆದಮೇಲೆ ಇದನ್ನು ಹಾಕಬೇಕು. ಈ ಮರ್ಗೆಣ್ಸನ್ನ ಹಾಕ್ತಾಯಿದ್ದೀನಿ, ಪೀಸ್ ಮಾಡಿರೋದನ್ನು ಹಾಕ್ಬಿಟ್ಟು ಇದನ್ನು ಫ್ರೈ ಸಿಮ್ಮಲ್ಲಿ ಇಟ್ಕೊಳ್ಳಿ. ಸಿಮ್ಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ತಾಯಿರಿ. ಅದು ಫ್ರೈ ಆಗಲಿ. ಅಷ್ಟರಲ್ಲಿ 1 ಸ್ಪೂನ್ ಉಪ್ಪನ್ನ ಒಂದು ಕಪ್ಪಿಗೆ ಹಾಕಿ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನನ್ನ ತುಂಬ ಜನ ಕೇಳಿದ್ರು ಯಾಕೆ ಡೈರೆಕ್ಟಾಗಿ ಉಪ್ಪು ಹಾಕಬಾರ್ದಾ ಅಂತೇಳಿ. ಇದು ಸ್ವಲ್ಪ ಗಟ್ಟಿ ಆದರೆ, ಮಾಮೂಲಿ ಪೊಟ್ಯಾಟೋದಾದರೆ, ಆಲೂಗಡ್ಡೆದಾದರೆ ಡೈರೆಕ್ಟಾಗಿ ಉಪ್ಪು ಮತ್ತು ಸಾಲ್ಟ್ ಮತ್ತು ಚಿಲ್ಲಿ ಇದೆರಡೂ ಹಾಕ್ಕೊಳ್ಬೋದು. ಬಟ್ ಇದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಇದು ಹಲಸಿನ ಚಿಪ್ಸು ಮತ್ತು ನೇಂದ್ರ ಬಾಳೆಕಾಯ್ದು ಚಿಪ್ಸ್ ಅದಕ್ಕೆಲ್ಲ ಈ ಥರನೇ ಮಾಡೋದು. ಎಣ್ಣೆಯಲ್ಲಿ ಫ್ರೈ ಮಾಡ್ತಾಯಿದ್ದಾಗ 2 ಸ್ಪೂನು ಆ ಉಪ್ಪು ನೀರಿದೆ ನೋಡಿ, ಅದನ್ನು ಹಾಕ್ಕೊಡ್ಬೇಕು. ಏನೂ ಆಗೋದಿಲ್ಲ. ಒಂದು 2 ಸೆಕೆಂಡ್ ಜೋರಾಗಿ ಸೌಂಡ್ ಬರುತ್ತೆ, ಎಣ್ಣೆಗೆ ನೀರು ಬಿದ್ದಂಗೆ ಸೌಂಡ್ ಬರುತ್ತೆ, ಮುಖಕ್ಕೆಲ್ಲ ಏನೂ ಆರಲ್ಲ. ಅದಾದಮೇಲೆ ಅದು ಮಾಮೂಲಿ ಆಗಿಬಿಡುತ್ತೆ. ಆ ಟೈಮಲ್ಲಿ ನಾವು 2 ಸ್ಪೂನ್ ನೀರು, ಉಪ್ಪು ನೀರು ಹಾಕಿದ್ರೆ ಎಲ್ಲ ಚಿಪ್ಸಿಗೂ ಒಂದೇ ಲೆವೆಲಲ್ಲಿ ಉಪ್ಪು ಹಿಡ್ದಿರುತ್ತೆ. ಆಮೇಲೆ ಇದು ಫ್ರೈ ಆದಮೇಲೆ ಪಕ್ಕಕ್ಕೆ ತೆಗೆದಿಟ್ಕೊಳ್ಳಿ. ಇದ್ರ ಮುಂಚೆ ನಾನು ಒಂದು ಚಿಪ್ಸ್ ತೋರಿಸಿದ್ದೀನಿ, ಇದೇ ಮರಗೆಣಸದೇನೆ, ಅದಕ್ಕೂ ಹೀಗೆ ಮಾಡಿದ್ದೆ, ಹಾಗಾಗಿ ತೋರಿಸ್ತಾ ಇದ್ದೀನಿ.
ಈ ಚಿಪ್ಸ್ನ ಹಂಗೆ ಇಟ್ಕೊಂಡು ಇದಕ್ಕೆ ಅಚ್ಕಾರದ ಪುಡಿ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಹಾಕ್ಕೊಂಬಿಟ್ಟು ಸ್ವಲ್ಪ ಖಾರ ಕಡಿಮೆ ಇದ್ದರೆ ತೀರಾ ಒಂದು 2-3 ದಿನ ಆದಮೇಲೆ ಪೂರ್ತಿ ಹೊಟ್ಟೋಗುತ್ತೆ. ಸ್ವಲ್ಪ ಖಾರ ಮುಂದೆ ಇದ್ದರೆ ನಮಗೆ 1 ವೀಕ್ ಆದರೂ ಅದೇ ಥರ ಸ್ಪೈಸಿಯಾಗಿ ಸಿಗುತ್ತೆ. ನೋಡಿ, ಚಿಪ್ಸ್ ರೆಡಿಯಾಗಿದೆ. ನೋಡಿ ಎಷ್ಟು ಕ್ರಿಸ್ಪಿಯಾಗಿರುತ್ತೆ. ಆಮೇಲೆ ಒಂದು ಟೈಮ್ ಪಾಸು, ಚಳಿಗಾಲ ಚೆನ್ನಾಗಿ ಅನಿಸುತ್ತೆ, ಮಳೆ ಬರೋ ಟೈಮಲ್ಲಿ ಚೆನ್ನಾಗಿ ಅನಿಸುತ್ತೆ. ಇದನ್ನು ಟ್ರೈ ಮಾಡಿ, ಮಾಡಿಬಿಟ್ಟು ನೀವೇ ಹೇಳ್ತೀರಾ, ಓ ನನಗೂ ಚಿಪ್ಸ್ ಮಾಡ್ಲಿಕ್ಕೆ ಬರುತ್ತೆ ಅಂತ. ಬಾಯ್.